ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘ ಬೆಂಗಳೂರು ಇವರ ವತಿಯಿಂದ ರಾಜ್ಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ಬಗ್ಗೆ ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿತ್ತು. ಈಗಾಗಲೇ ನಿಮಗೆ ತಿಳಿದಿರುವಂತೆ ಭಾರತ ಸ್ವಾತಂತ್ರ್ಯಗೊಂಡ ಮೇಲೆ ನಾಲ್ಕು ಪ್ರಮುಖ ಶಿಕ್ಷಣ ನೀತಿಗಳ ಆಶಯಗಳೊಂದಿಗೆ ಭಾರತದ ಶಿಕ್ಷಣ ವ್ಯವಸ್ಥೆಯನ್ನ ಸಂಪನ್ನಗೊಳಿಸುತ್ತಿದೆ. ಮನುಷ್ಯ ತನ್ನ ಪೂರ್ಣ ಸಾಮರ್ಥ್ಯ ಗಳಿಸಿಕೊಳ್ಳಲು ಸಮಾನತೆಯುಳ್ಳ ಮತ್ತು ನ್ಯಾಯಸಂಗತವಾದ ಸಮಾಜವೊಂದನ್ನ ಅಭಿವೃದ್ಧಿಪಡಿಸಲು ಹಾಗೂ ರಾಷ್ಟ್ರದ ಏಳಿಗೆಯನ್ನ ಸಾಧಿಸಲು ಮೂಲಭೂತವಾಗಿ ಶಿಕ್ಷಣ ಅವಶ್ಯಕವಾಗಿದೆ ಎಂಬುದು ತಿಳಿದಿದೆ. ಭಾರತ ನಿರಂತರವಾಗಿ ಮುನ್ನಡೆಯ ಕೀಲಿಕೈ ಆಗಬೇಕೆಂಬ ಸದುದ್ದೇಶದಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತನ್ನ ಶಾಸನಬದ್ಧವಾಗಿ ಘೋಷಿಸಲಾಗಿದೆ. ಈ ನೀತಿಯ ಆಶಯದಂತೆ ನಾಲ್ಕು ಹಂತದ ವಿನ್ಯಾಸಗಳನ್ನ ರೂಪಿಸಿದ್ದು, ಬುನಾದಿ ಸಾಮರ್ಥ್ಯ, ಪೂರ್ವ ಪ್ರಾಥಮಿಕ, ಮಾಧ್ಯಮ ಹಾಗೂ ಪ್ರೌಢಶಾಲಾ ಹಂತ ಇದರ ವಿನ್ಯಾಸದಂತೆ ಐದು ಪ್ಲಸ್ ಮೂರು ಪ್ಲಸ್ ಮೂರು ಪ್ಲಸ್ ನಾಲ್ಕರ ಮರುಕಲ್ಪನೆಯನ್ನ ಸಮಸ್ತ ಸಾರ್ವಜನಿಕರ ಒಪ್ಪಿಗೆಯ ಮೇರೆಗೆ ಶಾಸನಬದ್ಧವಾಗಿ ಶಿಕ್ಷಣ ನೀತಿಯನ್ನ ರೂಪಿಸಬೇಕೆಂದು ಈ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು.
ಕೇಂದ್ರ ಶಿಕ್ಷಣ ವ್ಯವಸ್ಥೆಯಿಂದ ಕೂಡ ಬರೇಕಾ ಎಂತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮ ಆ ಕಾರ್ಯಕ್ರಮ ಏನಂತ ಹೇಳಿದ್ರೆ, ಆ ರಾಜ್ಯ ಶಿಕ್ಷಣ ವ್ಯವಸ್ಥೆಯ ಸುವ್ಯವಸ್ಥೆಯನ್ನು ತಿಳಿಯಲು ರಾಷ್ಟ್ರೀಯ ಅಧ್ಯಯನಕ್ಕಾಗಿ ಮಾಡಿದಂತಹ ಒಂದು ಒಂದು ಪರೀಕ್ಷೆ ಇದು. ರಾಜ್ಯದ ಎಲ್ಲಾ ಶಾಲೆಯಲ್ಲೂ ಆಗಿದೆ. ನಮ್ಮ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ಒಳಗಡೆ ಒಂದಿಷ್ಟು ಪ್ರಶ್ನೆಯನ್ನ ಕೇಳ್ತಾರೆ ಪ್ರಶ್ನೆಯನ್ನ ಕೇಳ್ತಾರೆ ಎನ್ ಇ ಪಿಯ ಬಗ್ಗೆ ಇದೆಲ್ಲ ಏನು ವಿಷಯ ಗೊತ್ತಿದೆಯಾ ಮಕ್ಕಳಿಗೆ ಆಗಲಿ, ಪೋಷಕರಿಗಾಗ್ಲಿ ಅಥವಾ ಅಧ್ಯಾಪಕರಿಗಾಗ್ಲಿ ಅನ್ನುವಂತಹ ಪ್ರಶ್ನೆಗಳಿರ್ತವೆ. ಆದರೆ ಈ ಪ್ರಶ್ನೆಗೆ ಯಾವ ಉತ್ತರವೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರುವುದಿಲ್ಲ. ಯಾಕಂತ ಹೇಳಿದ್ರೆ ಎನ್ ಇ ಪಿ ಅಂತೇಳಿ ಅನ್ನುವಂಥ ಅಂಶಗಳನ್ನ ಈಗ ಅಳವಡಿಸಿದ್ದಾರೆ ಅನ್ನುವುದೇ ನಮ್ಮ ಶಿಕ್ಷಕರಿಗೆ ಗೊತ್ತಿಲ್ಲ. ಈಗಾಗಲೇ ಅಳವಡಿಸಿ ಆಗಿದೆ. ಜೊತೆಗೆ ಈಗ ಇನ್ನೊಂದು ಪ್ರಶ್ನೆ ಉದ್ಭವ ಆಗುವುದಂತ ಹೇಳಿದ್ರೆ, ಬುನಾದಿ ಸಾಮರ್ಥ್ಯದ ಹಂತದ ಐದು ವರ್ಷದ ಶಿಕ್ಷಣ ವ್ಯವಸ್ಥೆ ಏನಿದೆ, ಇದು ಮಾತೃಭಾಷೆಗೆ ಒತ್ತನ್ನು ಕೊಡ್ತಾರೆ. ಮಗು ಒಂದು ಸಿ ಬಿ ಎಸ್ ಸಿ ಇರ್ಬೋದು, I C I C ಅಲ್ಲಿ ಓದ್ತಾ ಇದ್ರು ಕೂಡ ಆ ಮಗುವು ಕೂಡ ಆ ಮಗುವು ಕೂಡ ತನ್ನ ಮಾತೃಭಾಷೆಯಲ್ಲಿ ಪರಿಪೂರ್ಣತೆಯನ್ನೇ ಪಡಿಬೇಕು. ಇವತ್ತು ರಾಜ್ಯದಲ್ಲಿ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಅಂತಹ ಸಂಸ್ಥೆಗಳಲ್ಲಿ ಕನ್ನಡ ಮಾತಾಡಿದ್ರೆ ಫೈನ್ ಹಾಕ್ತಕ್ಕಂತಹ ವ್ಯವಸ್ಥೆ ರಾಜ್ಯದಲ್ಲಿದೆ. ಇದನ್ನು ನಾವು ಕಂಡಿದ್ದೇವೆ. ಹಾಗಾಗಿ ಈ ರಾ ಕೇಂದ್ರ ಸರ್ಕಾರ ಏನ್ ಹೇಳ್ಕೊಂಡಿದೆ ಶಿಕ್ಷಣ ನೀತಿಯಲ್ಲಿ ಅಂತ ಹೇಳಿದ್ರೆ, ಶಿಕ್ಷಣ ನೀತಿಯಲ್ಲಿ ಏನ್ ಹೇಳ್ಕೊಂಡಿದೆ ಅಂತ ಹೇಳಿದ್ರೆ, ಇದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಒಂದು ಜಂಟಿ ಕಾರ್ಯದರ್ಶಿ ಅಂದ್ರೆ ಟಾಸ್ಕ್ ಫೋರ್ಸ್ ಅನ್ನ ನಿರ್ಮಿಸ್ತದೆ. ರಾಜ್ಯದಿಂದ ಶಿಕ್ಷಣಕ್ಕೆ ಒಳಪಡುವ ಪ್ರತಿಯೊಂದು ಮಗುವು ಕೂಡ ಶಿಕ್ಷಣಕ್ಕೆ ಒಳಪಡುವ ಪ್ರತಿಯೊಂದು ಮಗು ಕೂಡ ತನ್ನ ಮಾತೃಭಾಷೆಯಲ್ಲಿ ಪರಿಪೂರ್ಣತೆಯನ್ನು ಪಡೆದೇ ಆರನೇ ತರಗತಿಗೆ ಹೋಗ್ಬೇಕು. ಆಗ ಅದಕ್ಕೆ ಮತ್ತೊಂದು ಹೇಳ್ತದೆ, ವಿಶ್ವ ಅಧ್ಯಯನದ ಪ್ರಕಾರ ಮಗುವೊಂದು ಐದನೇ ತರಗತಿಯ ಒಳಗಡೆ ಶೇಕಡಾ ಎಂಬತ್ತೈದರಷ್ಟು ಶಿಕ್ಷಣವನ್ನ ತನ್ನ ಮಾತೃಭಾಷೆ.
Green Star organic sanitary pad ಇದು ಹಂಡ್ರೆಡ್ ಪರ್ಸೆಂಟ್ ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad.
ಈ ಪ್ರಾಡಕ್ಟ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: seven double nine six eight two seven two five six, ಏಳು ಒಂಬತ್ತು ಒಂಬತ್ತು ಆರು ಎಂಟು ಎರಡು ಏಳು ಎರಡು ಐದು ಆರು.
ಯಾಕಂತ ಹೇಳಿದ್ರೆ ಸಮವರ್ತಿ ಪಟ್ಟಿಯಲ್ಲಿ ಬರ್ತದೆ ಶಿಕ್ಷಣ. ಅದೇ ಪ್ರಕಾರವಾಗಿ ಈಗಾಗಲೇ ಎನ್ ಇ ಪಿ ರಾಜ್ಯದಲ್ಲೂ ಬಂದು ಬಿಟ್ಟಿದೆ. ಬಂದ್ಬಿಟ್ಟಿದೆ ಅಂತ ಹೇಳೋದಕ್ಕೆ ಮುಖ್ಯವಾದಂತಹ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಇಲ್ಲಿ ಬಂದಂತಹ ಒಂದು ಪರೀಕ್ಷೆ, ಕಳೆದ ಒಂದು ತಿಂಗಳ ಹಿಂದೆ ಮಾಡಿದಂತಹ ಪರೀಕ್ಷೆ ನೋಡಿ, ಇದು ಎನ್ ಇ ಪಿಯಲ್ಲಿ ಉಕ್ತವಾಗಿದೆ. ಇದನ್ನು ಕಾ- ಕಾಲಕ್ರಮ ಅಂತ ನಾವು ಮಾಡ್ತೇವೆ, ಇದನ್ನ ನಾವು ಸಂಪನ್ನಗೊಳಿಸುವುದೇ ನಮ್ಮ ಕೆಲಸ ಅಂತ ಹೇಳ್ಕೊಂಡು ಕೇಂದ್ರ ಸರ್ಕಾರ ಹೇಳ್ಬಿಟ್ಟಿದೆ. ಆದ್ರೆ ಇವರಿಗೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇದು ಸಂಪೂರ್ಣವಾದಂತಹ ಅರಿವಿರಲಿಲ್ಲ. ಜೊತೆಗೆ ಎನ್ ಇ ಪಿಯಲ್ಲಿ ಒಂದು ವಿಷಯವನ್ನು ಹೇಳ್ತಾರೆ, ಫರೇಕಾ ಅಂದ್ರೆ performance assessment review review analysis of knowledge for holistic development ಅಂತ ಹೇಳುವಂತ ಒಂದು ಪರೀಕ್ಷೆ ಮಾಡ್ತಾರೆ. ರಾಜ್ಯದ ಶಿಕ್ಷಣ ವ್ಯವಸ್ಥೆಯ ಚಟುವಟಿಕೆಗಳು ಹೇಗೆ ನಡೀತಿದೆ ಅನ್ನುವುದಕ್ಕೆ ಕೇಂದ್ರ ಸರ್ಕಾರದ ಹತೋಟಿಯಲ್ಲಿರುವ ಎನ್ ಸಿ ಆರ್ ಟಿ ಅವರ ಮೂಲಕ ಮಾಡಿದಂತ ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ನಮ್ಮ ಶಾ ನಮ್ಮ ರಾಜ್ಯದ ಯಾವುದೇ ಮಗು ಉತ್ತರ ಕೊಡ್ಲಿಕ್ಕೆ ಎನ್ ಇ ಪಿ ಅಂತ ಏನು ಯಾಕಂತ ಹೇಳಿದ್ರೆ ಸಮವರ್ತಿ ಪಟ್ಟಿಯಲ್ಲಿ ಬರ್ತದೆ ಶಿಕ್ಷಣ. ಅದೇ ಪ್ರಕಾರವಾಗಿ ಈಗಾಗಲೇ ಎನ್ ಇ ಪಿ ರಾಜ್ಯದಲ್ಲೂ ಬಂದು ಬಿಟ್ಟಿದೆ. ಬಂದ್ಬಿಟ್ಟಿದೆ ಅಂತ ಹೇಳೋದಕ್ಕೆ ಮುಖ್ಯವಾದಂತಹ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಇಲ್ಲಿ ಬಂದಂತಹ ಒಂದು ಪರೀಕ್ಷೆ, ಕಳೆದ ಒಂದು ತಿಂಗಳ ಹಿಂದೆ ಮಾಡಿದಂತಹ ಪರೀಕ್ಷೆ ನೋಡಿ, ಇದು ಎನ್ ಇ ಪಿಯಲ್ಲಿ ಉಕ್ತವಾಗಿದೆ. ಇದನ್ನು ಕಾ- ಕಾಲಕ್ರಮ ಅಂತ ನಾವು ಮಾಡ್ತೇವೆ, ಇದನ್ನ ನಾವು ಸಂಪನ್ನಗೊಳಿಸುವುದೇ ನಮ್ಮ ಕೆಲಸ ಅಂತ ಹೇಳ್ಕೊಂಡು ಕೇಂದ್ರ ಸರ್ಕಾರ ಹೇಳ್ಬಿಟ್ಟಿದೆ. ಆದ್ರೆ ಇವರಿಗೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇದು ಸಂಪೂರ್ಣವಾದಂತಹ ಅರಿವಿರಲಿಲ್ಲ. ಜೊತೆಗೆ ಎನ್ ಇ ಪಿಯಲ್ಲಿ ಒಂದು ವಿಷಯವನ್ನು ಹೇಳ್ತಾರೆ, ಫರೇಕಾ ಅಂದ್ರೆ performance assessment review review analysis of knowledge for holistic development ಅಂತ ಹೇಳುವಂತ ಒಂದು ಪರೀಕ್ಷೆ ಮಾಡ್ತಾರೆ. ರಾಜ್ಯದ ಶಿಕ್ಷಣ ವ್ಯವಸ್ಥೆಯ ಚಟುವಟಿಕೆಗಳು ಹೇಗೆ ನಡೀತಿದೆ ಅನ್ನುವುದಕ್ಕೆ ಕೇಂದ್ರ ಸರ್ಕಾರದ ಹತೋಟಿಯಲ್ಲಿರುವ ಎನ್ ಸಿ ಆರ್ ಟಿ ಅವರ ಮೂಲಕ ಮಾಡಿದಂತ ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ನಮ್ಮ ಶಾ ನಮ್ಮ ರಾಜ್ಯದ ಯಾವುದೇ ಮಗು ಉತ್ತರ ಕೊಡ್ಲಿಕ್ಕೆ ಎನ್ ಇ ಪಿ ಅಂತ ಏನು ಎಂದು ಗೊತ್ತಿಲ್ಲ. ಶಿಕ್ಷಕರು, ನಾವು ಶಿಕ್ಷಕರಾಗಿ, ಆ ಶಿಕ್ಷಕರು ಕೂಡ ಇದೇ ರೀತಿ ನಿಮ್ಮ ರೀತಿಯ ಇವ್ರು ಮಾಡೋದಿಲ್ಲ ಅಂತ ಹೇಳ್ತಾರೆ ಹೇಳ್ತಾರೆ ಬಿಟ್ರೆ ಅದು ಆ, ಸಾಧ್ಯ ಇಲ್ಲ, ಹಾಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ವ್ಯವಸ್ಥೆಯಲ್ಲಿ ನಾಲ್ಕು ಶಿಕ್ಷಣ ನೀತಿಗಳನ್ನು ನಾವು ಕಂಡಿದ್ದೇವೆ. ಇಲ್ಲಿವರೆಗೆ ಎಸ್ ಸಿ ಪಿ ಅಂತಕ್ಕಂಥ ಆ, ಶಿಕ್ಷಣ ನೀತಿ ಬಂದದ್ದೇ ಇಲ್ಲ. ಯಾಕಂತ ಹೇಳಿದ್ರೆ ಇತಿಹಾಸವನ್ನು ನೋಡ್ಬೇಕಲ್ಲ ನಾವು. ಐವತ್ತೊಂದನೇ ಇಸ್ವಿಯಲ್ಲಿ ಒಂದು ನೀತಿ ಬರ್ತದೆ, ಅರವತ್ತೆಂಟನೇ ಇಸ್ವಿಯಲ್ಲಿ ಒಂದು ನೀತಿ ಬರ್ತದೆ, ಎಂಬತ್ತಾರನೇ ಇಸ್ವಿಯಲ್ಲಿ ಒಂದು ನೀತಿ ಬರ್ತದೆ, ಇಪ್ಪತ್ತನೇ. ನಾನು ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘದ ಉಪಾಧ್ಯಕ್ಷನಾಗಿದ್ದೇನೆ. ಅಲ್ಲದೆ ಒಂದು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನು ಕೂಡ ಆಗಿದ್ದೇನೆ. ಜೊತೆಗೆ ಆ, ಈ ಹಾ, ಇವರು ಇವರು ಗುರುಚಂದ್ರ ಹೆಗಡೆ ಅಂತೇಳಿ ಮಂಗಳೂರಿನವರು, ಸಾಮಾಜಿಕ ಕಾರ್ಯಕರ್ತರು ಮತ್ತೆ ನಮ್ಮ ಸಂಘಟನೆಯ ಸದಸ್ಯರು. ಹ್ಮ್.
ಅಲ್ಲ, ಹೆಸರು ಹೇಳ್ಬಿಡಿ.
ಹೇಳಿ ಸರ್.
ನಾನು ರಮೇಶ್ ಎಚ್ ಎಸ್ ಅಂತ, ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕಿನವನು. ನಾನು ಹಿಂದುಳಿದ ವರ್ಗ ಪ್ರವರ್ಗ ಒಂದರ ಆ, ರಾಜ್ಯ ಕಮಿಟಿಯಲ್ಲಿ ಮೆಂಬರ್ ಆಗಿ ಕೆಲಸ ಮಾಡ್ತೀನಿ.
ನನ್ನ ಹೆಸರು ಉದಯ್ ಕುಮಾರ್ ಅಂತೇಳಿ. ನಾನು ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳ ನೌಕರರ ಸಂಘ ರಿಜಿಸ್ಟರ್ಡ್ ಬೆಂಗಳೂರು ಇದರ ಸದಸ್ಯನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಹೆಸರು ಹೇಳಲಿಲ್ಲ.
ಉದಯ್ ಕುಮಾರ್ ಅಂತ.
ಕೇಳಿಸಿಕೊಳ್ಳಿಲ್ಲ.
ಹಾ, ಹೇಳಿ ಹೇಳಿ.
ನನ್ನ ಹೆಸರು ಆಗಲೇ ಹೇಳಿದ್ದಾರೆ, ಮಧುಚಂದ್ರ ಹೆಗ್ಡೆ, ಮಂಗಳೂರು. ನಾನು ಈ ಶಿಕ್ಷಣ ಸಂಸ್ಥೆಯಲ್ಲಿ ಸದಸ್ಯನಾಗಿದ್ದೇನೆ ಮತ್ತು ಸಾಮಾಜಿಕ ಆ, ಕಾರ್ಯನಿರ್ವಹಣೆಯಲ್ಲಿ ನಾನು ಅಧ್ಯಕ್ಷನಾಗಿ ನಿರ್ವಹಿಸಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಹಾ. ಅಲ್ಲ, ನೀವೇ ನೀವೇ ಎಲ್ಲರೂ.
ಸರ್, ಒಬ್ಬರೇ ಹೇಳಿ ಸರ್, ಪರವಾಗಿಲ್ಲ.
ಹಾ ಹಾ ಹಾ
ಈಗ ನಮ್ಮ
ಕೊಡಿ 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 ಸರ್.
ಅಲ್ಲ ಅಲ್ಲ, ಇವ್ರು ಹೇಳಿ.
ಹೇಳಿ ಹೇಳಿ. ಎಲ್ಲರ ಹೆಸರು ಹೇಳಿ.
ನಿಧಾನಪ್ಪ, ಪಟ ಪಟ.
ಕೋಚಿಂಗ್ ಸಂಸ್ಕೃತಿಯನ್ನು ಬೆಂಬಲಿಸಿ ಪೋಷಿಸುವ ಸಂಕಲಕ ಮೌಲ್ಯವನ್ನ ಮೌಲ್ಯನ ಸಮೇಟಿವ್ ಅಸೆಸ್ಮೆಂಟ್ ಅನ್ನು ದೂರ ಮಾಡಿ ರೂಪನಾತ್ಮಕ ಮೌಲ್ಯಮಾಪನಕ್ಕೆ ದಾರಿ ಮಾಡಿಕೊಡುವಂತಹ ಪದ್ಧತಿ ಅನ್ನೋ ನಿಟ್ಟಿನಲ್ಲಿ ಇದೆ. ಅಂದ್ರೆ ಅಂಕಗಳ ಆಧಾರದ ಮೇಲೆ ಮಗು- ವ್ಯಕ್ತಿಯನ್ನ ಶಿಕ್ಷಣದವನ್ನ ಅಳೆಯುವುದನ್ನ ಇದು ಇದು ಮಾಡುವುದಿಲ್ಲ. ಮಗುವಿನಲ್ಲಿ ತನ್ನ ವರ್ತನೆಯ ಪರಿವರ್ತನೆ ಮೂಲಕವೇ ಶಿಕ್ಷಣವನ್ನು ಕೊಡ್ತಕ್ಕಂತಹ ಅಂಶ ಒಂದು, ಒಂದನೇ ಪಾಯಿಂಟ್.
ಅಲ್ಲ, ಅದರಲ್ಲಿ ಮೌಲ್ಯ ಹೆಂಗ್ ಮಾಡ್ತಾರೆ? ಅಂಕಗಳನ್ನು ಕೊಡಲಿಲ್ಲ ಅಂದ್ರೆ ಮೌಲ್ಯ ಹೆಂಗೆ ನಡೆಯುತ್ತೆ?
ಹಾ, ಮೌಲ್ಯ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.